ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel.
ಬೆಳ್ದಚ್ಚಂಗೆ ಪಾರು ನೀನು ನಂಗೆ ತ್ಯಾನೆ ಪ್ರೀತಿ ಐತೆ ಅದ ಒಳಗೆ ಬೆಳ್ದಿಂಗಳೇ.
ಸೊ ಇವತ್ತಿನ ವ್ಲಾಗ್ ಏನು ಅಂದರೆ, ಮನೇಲಿ ಸತ್ಯನಾರಾಯಣ ಪೂಜೆನ ಇಟ್ಕೊಂಡಿದ್ವಿ. ಸೊ ಅದ್ರದ್ದು ವ್ಲಾಗ್ ಮಾಡೋಣ ಅಂತ ಎಲ್ಲರೂ ಮನೇಲಿ ಬಂದಿದ್ದಾರೆ ರಿಲೇಟಿವ್ಸ್. ಸೊ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ. ನಾನು ಮಾತ್ರ ಇಲ್ಲಿ ಓತ್ಲಾ ಹೊಡ್ಕೊಂಡು ವ್ಲಾಗ್ ಮಾಡಿಕೊಂಡು ರೆಡಿ ಆಗ್ತಾ ಇದ್ದೀನಿ. ನಂದೇ ಲೇಟ್ ಆಗೋಗಿದೆ, ಯಾಕಂದರೆ ನಾನು ಹೈದ್ರಾಬಾದಿಂದ ಬಂದಿದ್ದು. ಸೊ ಅದಕ್ಕೆ ಈಗ ಎಲ್ಲ ರೆಡಿ ಮಾಡ್ಕೋತಾ ಇದ್ದಾರೆ, ಅವ್ರನ್ನೆಲ್ಲ ಮಾತಾಡ್ಸೋಣ, ಓಕೆನಾ? ಸೊ ಬನ್ನಿ.
ಹಾಯ್.
ಎಲ್ಲಿ ಹೋಗ್ ಎಲ್ಲಿ ಹೋಗಿದ್ದೆ? ಚಪ್ಪಲಿ ಇದೇ ಹಿಡ್ತಾ ಇದ್ದೆ.
ಕಾಲ ಮತ್ತೆ ಕಿಶಿ ಕೊಡು, ಒಂದು ಕಿಶಿ ಕೊಡು.
ಸರಿ ಸರಿ, ಇವತ್ತು ನೀನು ಬಿಡಲ್ಲ, ಸ್ಟಾರ್ಟ್ ಮಾಡಲ್ಲ ನೀನು.
ಅಯ್ಯ ನಿನ್ನ ಮಗನೇ ಹೋಗಲೇ.
ನೋಡಲ್ಲ ಯಾರು ಬಂದಾರೆ? ಏ
ಅಲ್ಲೋಡಲ್ಲಿ ಯಾರು ಬಂದ್ರು?
Oh my goodness.
hi.
ಆರಾಮಿದ್ಯಾ? ಹಾಯ್.
ಅಪ್ಪ ಆಲ್ರೆಡಿ ರೆಡಿಯಾಗಿ ಕೂತ್ಬಿಟ್ಟಿದ್ದಾರೆ. ಸೊ ಇವರೆಲ್ಲ ಇಲ್ಲಿ ಪೂಜೆಗೆ ರೆಡಿ ಮಾಡ್ತಾ ಇದ್ದಾರೆ. ಹಾಯ್ ಮೇಕಕ್ಕ, ಅವಳು ಮೇಕಪ್ ಮಾಡ್ಕೊಬಿಟ್ಟಿದ್ದಾಳೆ ಆಲ್ರೆಡಿ. ಸೊ ನಾನು ಮೇಕಪ್ ಮಾಡ್ಕೋಬೇಕೀಗ. ಸುಬೇಗ ಹಾಯ್ ಹೇಳೆ.
ಒಬ್ಬೊಬ್ರು ಹೇಳು.
ಏನೂ ಇಲ್ಲ, ಕೆಲ್ಸದೊಳಾಗಿ ಕೊಂಡು ಇದು ಕೆಲಸ ಮಾಡ್ತಾ ಇದ್ದಾಳೆ.
ಅಯ್ಯ ಇರು, ಯಾವಾಗ್ಲೂ ಆನಿಯನ್ ಇರ್ತಿತ್ತು, ಈ ಸರಿ ಕಾಸ್ಟ್ಲಿ ಗೋಡಂಬಿ.
ಹಾಯ್ ಗೋಡ
ದೇವ್ರ.
ಆರು hi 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 ಮಾಮ ಹಾಯ್. ಓ ಮಾಮನು ರೆಡಿ ಆಗ್ಬಿಟ್ಟಿದ್ದಾರೆ ಆಗ್ಲೇ, ನಾವೇ ರೆಡಿ ಆಗಿಲ್ಲ. ಸಂಜು ಹಾಯ್ ಹೇಳಿ. ಸಂಜು ಟುಟ್ಲಿ ಹಾಯ್. ಟುಟ್ಲಿ ಹಾಯ್. ಟುಟ್ಲಿ ಫುಲ್ ಡೀಪ್ ಆಗಿ ಕೆಲಸ ಮಾಡ್ತಾ ಇದ್ದಾಳೆ ಅವಳು.
ಹೇಳೆ.
ಹಾಯ್ ಹೇಳಿ ಮಮ್ಮಿ.
ಹಾಯ್. ಅಷ್ಟೇನಾ?
ಅಷ್ಟೇ. ಶಿಲ್ಪಕ್ಕ ಹಾಯ್.
ಹಾಯ್.
ಸೊ ಶಿಲ್ಪಕ್ಕನ ಕೆಲಸ ಇದು, ಎಲ್ಲ ಕಟ್ ಮಾಡ್ತಾ ಇದ್ದಾಳೆ ಶಿಲ್ಪಕ್ಕ. ಓ ಕಾವ್ಯ ಮಮ್ಮಿ, ಓ ಕಾವ್ಯ ಮಮ್ಮಿ, ಏ ಮಮ್ಮಿ ಏನೋ ಮಾಡ್ತಾ ಇದಾರೆ. ನಮ್ ಶೆಫ್ ಬಂದ್ಬಿಟ್ಟಿದ್ದಾರೆ. ಹಾಯ್ ಪಿಂಕಿ ಅಕ್ಕ.
ಹಾಯ್.
ಇವತ್ತು ಇಲ್ಲಿ ಇಟ್ಕೊಂಡ್ಬಿಟ್ಟಿದ್ದಾರೆ ಅಡಿಗೆ ಐಟಮ್ಸ್ ಎಲ್ಲ.
ಇಲ್ಲ, ಸ್ವಲ್ಪ ಹಿಂಗೆ ಇರ್ಲಿ, ಸಾರ್ ಹಿಂಗೆ ಇರ್ಲಿ.
ಸಾರ್ ಮಾಡ್ತಾ ಇದ್ದಾಳೆ ಪಿಂಕಿ ಅಕ್ಕ. ಮಮ್ಮಿ ಹಾಯ್ ಹೇಳು ಮಮ್ಮಿ.
ಹಾ, ಹಾಯ್ ಹಾಯ್ ಹಾಯ್.
ಹಾಯ್. ನಿನ್ ಜನ ವೇಟ್ ಮಾಡ್ತಾ ಇರ್ತಾರೆ ಗೊತ್ತಾ ನಿನ್ನ ನೋಡಕ್ಕೆ. ಹಾಯ್ ಹೇಳು ಒಂದು ನೀಟಾಗಿ ಹಾಯ್ ಹೇಳು.
Hi hi.
Hi.
Mummy,
ನೀನೇನ್ ಮಾಡ್ತಿದೀಯಾ?
ಇದು ಪ್ರಸಾದ ಮಾಡ್ತಾ ಇದ್ದಾಳೆ, ಪ್ರಿಯಕ ಮಾಡ್ತಿದ್ದಾಳೆ.
ಪಿಂಕಿ ಅಕ್ಕ ಮಾಡ್ತಾ ಇದ್ದಾಳೆ ಪ್ರಸಾದ.
ಎಲ್ಲ ಪೇ ತೆಗೀಲಿ.
ಹಾ ಫುಲ್ಲು ಫುಲ್ಲು ಹಡಾಹುಡಿನಲ್ಲಿ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಸೊ ನಾನು ಹಡಾಹುಡಿ ಹಡಾಹುಡಿ ಮೀನ್ಸ್ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಎಲ್ಲರೂ ಕೆಲಸ ಮಾಡ್ತಾ ಇದ್ದಾರೆ.
ಅಡಾಬಿಡಿ.
ಗೊತ್ತಾಗಲ್ವಾ? ಅಂದ್ರೆ ಎಲ್ಲ ಅರ್ಜೆಂಟ್ ಅರ್ಜೆಂಟ್ ಅಲ್ಲಿ ಬೇಗ ಬೇಗ ಮಾಡ್ತಾ ಇದ್ದಾರೆ. ಏ ಶೋ ಮಾತಾಡ್ಬೇಡಿ ಯಾರು, ನಾನು ವ್ಲಾಗ್ ಮಾಡ್ತಾ ಇದ್ದೀನಿ. ನಾನೀಗ ಹೋಗ್ಬಿಟ್ಟು ರೆಡಿ ಆಗಿ ಬರ್ತೀನಿ, ಓಕೆನಾ?
ಮಾಡು ಅಂದಾಗ ಮಾಡಲ್ಲ.
ಆಯ್ರಾ.
ತುಟಿ ಮಾಡೋದು ನೋಡು. ಏಯ್ ಏಯ್ ಏಯ್, ಇದೆಲ್ಲ ಪೂಜೆ ಐಟಮ್ಸು. ಇವಾಗ ನಮ್ಮ ಮೇಘಕ್ಕ ಅವರು ನಂಗೆ ಮೇಕಪ್ ಮಾಡ್ತಾ ಇದ್ದಾರೆ. ಮೇಕಪ್ ಕ್ಲಾಸ್ಗೆ ಹೋಗ್ತಾ ಇದ್ದಾಳೆ ಅಲ್ಲ, ಅದಕ್ಕೆ ಮುಂಚೆ ನಾನು ಬರ್ತಾ ಇತ್ತು, ಬಟ್ ಇವಾಗ ಅಪ್ಗ್ರೇಡ್ ಮಾಡ್ಕೊಳಕ್ಕೆ ಹೋಯ್ತಾ ಇದ್ದಾರೆ. ಸೊ ಬನ್ನಿ, ಸಾರು ಕುದೀತಾ ಇದೆ,
ಸಾಂಬಾರ್.
ಸಾಂಬಾರ್.
ಈ ಕುಕ್ಕರ್ ಬೇಡ ನಿನ್ಗೆ?
ಅರ್ಧ ಮೇಕಪ್ ಕಂಪ್ಲೀಟ್ ಮಾಡಿದಾಳೆ ಮೇಘಕ್ಕ. ಈಗ ಪೂಜಾರಿ ಬಂದಿದ್ದಾರೆ, ಬೇಗ ಬೇಗ ರೆಡಿ ಆಗ್ಬಿಡೋಣ.
ಗೇಟಿಗೆ ನಾವು ಗೇಟ್ ಕಟ್ತೀವಿ
ಪೂಜಾರಿ ಅವ್ರು ಬಂದಿದ್ದಾರೆ, ಈಗ ಪೂಜೆಗೆಲ್ಲ ರೆಡಿ ಮಾಡ್ತಾ ಇದ್ದಾರೆ.
ಸಿಲ್ಕ್ದು
ನಮ್ ಪ್ರಿಯಕ್ಕ ಫುಲ್ ಗಲಾಟೆ, ಅವಳಿಗೆ ಇರೋದಿದ್ದಂಗಿಲ್ಲ ಅಂದ್ರೆ ಗಲಾಟೆ.
ತಲೆ
ಆಯ್ತು ಬಿಡು, ಸಮಾಧಾನ ಹೋಗ್ತೀನಿ, ಸರಿ ಹೋಗತ್ತೆ.
ಈ ವಾಯ್ಸ್
ಹಲೋ,
ಅಲ್ಲ, ಅಭಿಷೇಕ.
ಮಾಮ ಮಾಮ ಮಾಂಗದ್ವ ಮಾಮ ನೋಡಿ ರೆಡಿ ಆಗ್ಬಿಟ್ಟು ಕ್ಲೀನ್ ಮಾಡ್ತಾ ಇದ್ದಾಳೆ. ಎಷ್ಟು ಒಳ್ಳೆ ಹುಡುಗಿ, ಮನೆ ಕೆಲಸ ಎಲ್ಲ ಮಾಡ್ತಾಳೆ.
ಏನಿಲ್ಲ, ನಮ್ಮ ಅಮ್ಮನ ಹತ್ರ ಬೈಸ್ಕೊಂಡ್ ಮಾಡ್ತಾ ಇದ್ದೀನಿ.
ಹ್ಞೂ, ಮಾಡೋದೇ ಇಲ್ಲ ಮಾಡೋದೇ ಇಲ್ಲ ಕೆಲಸ.
Say hi, say hi ಬಂಗಾರಿ. Hi hi, welcome to my YouTube channel. ಹೇಳು, say welcome to my YouTube channel. Oh.
Female makeup.
ನೋಡ್ರಪ್ಪ, ಇಲ್ಲೇ ಯಾರು ಕೆಲಸ ಮಾಡ್ತಿದಾರೆ.
ಹೋಗ್ತಾರೆ. ಇನ್ ಕೆಲವು ಮಕ್ಕಳು ಸಾವಿರಾರು ಜನ ಬರಲಿ, ನಮ್ಗಿಂತ ಹತ್ತು ಪಟ್ಟು ದೊಡ್ಡವ್ರು ಬಂದ್ರು ಕೂಡ ಅವ್ರು ತಪ್ಪು ಮಾಡಿದ್ರೆ ನಾವು ಧೈರ್ಯವಾಗಿ ಅವ್ರು ಎದುರಿಸ್ತೀವಿ ನಾವು. ಅಂದ್ರೆ ಆ ಧೈರ್ಯವನ್ನ ಕೊಡೋದೇ ಮಂಗಳ ಗ್ರಹ. ಈ ಮನೆಯಲ್ಲಿ ಮತ್ತೆ ಮತ್ತೆ ಶುಭ ಕಾರ್ಯ ಆಗೋ ಥರ, ಮಕ್ಕಳಿಗೆಲ್ಲ ಒಳ್ಳೆ ಕಂಕಣ ಬಲ ಬರೋ ಥರ ಅನುಗ್ರಹ ಆಗಲಿ ಅಂತ ಶಕ್ತಿ ಸಮೇತ ಮಂಗಳಾಯ ನಮಃ ಅಂತ ಬೇಡ್ಕೊಳ್ಳಿ. ಓಂ ಅಗ್ನಿರ್ಮೂರ್ಧಾಮಿದೇನೆ ವಿಜಯಾಮಸೀಕಾಮ ಶುಭ ಸಮೃದ್ಧ ನಮ್ಮ ಕೆಲಸ ನಡೆಯುತ್ತೆ. ಇದೆಲ್ಲ ಹೇಳ್ಕೊಳೋದೇ ಆ ಬುಧ ಪರಮಾತ್ಮ. ಯಾರಿಗೆ ಬುಧನ ಕೃಪೆ ಇರುತ್ತೋ ಒಳ್ಳೆ ಮಾತುಗಾರ ಮೈಂಡು ಇದೆಲ್ಲ ಬುಧ ಕೊಡ್ತಾರೆ. ಆ ಬುಧ ನಮಗೂ ಕೂಡ ಒಳ್ಳೆ ಜ್ಞಾನವನ್ನ ಕೊಡ್ಲಿ, ಮೆಮೊರಿ ಪವರ್ನ ಕೊಡ್ಲಿ, ಹಾಗೆ ಯಾರ ಹತ್ರ ಯಾವ ರೀತಿ ಮಾತಾಡ್ಬೇಕು ಅನ್ನೋ ಶಕ್ತಿ ಕೂಡ ನಮ್ಗೆ ಅನುಗ್ರಹ ಮಾಡ್ಲಿ ಅಂತ ಜ್ಞಾನದೇವಿ ಸಮೇತ ಬುಧಾಯ ನಮಃ ಅಂತ ಬೇಡ್ಕೊಳ್ಳಿ. ಓಂ
ಕಳಿಸಿ.
ಸರ್ವದೇವಾನಾಂ ಧೂಪೋಯಂ ಪ್ರತಿರಕ್ಷತಾಂ.
ಹಿರಣ್ಯಗರ್ಭಾಯ ನಮಃ.
ಎರಡು ಹಣ್ಣು ಕಟ್ ಮಾಡಿ ಇಲ್ಲಿ.
ಸುವರ್ಣಾಪಶುರಚನಾರ್ಥ ಪುಷ್ಪಾಕ್ಷತಾನಿ ಸಮರ್ಪಯಾಮಿ. ಅಥ ಅನಂತರಾಯ ಸರ್ವಸಮಾಧರಾತ
ಕಾಲೇ ಮಂಗಳ ನಿರಾಯಾಪ್ತ್ಯಾನಂತರಾಯ ಸರ್ವಸ್ತೋಮೋತಿರಾತ್ರವಚಂಧಾಂಸಿ ಕ್ರಿಯಾಮಯಪಃ ಪ್ರಾಣಾಖ್ಯ ದೇವತಾ ರಾಂ ಬೀಜಂ ಹ್ರೀಂ ಶಕ್ತಿಃ ಹ್ರೂಂ ಕೀಲಕಂ ಅಸ್ಯ ಶ್ರೀ ಮಹಾಲಕ್ಷ್ಮೀ ನಾರಾಯಣ ಸ್ವಾಮಿನ ಪ್ರಾಣ ಪ್ರತಿಷ್ಠಾಪನಾಂಗ ಅಂಗನ್ಯಾಸ ಕಲನ್ಯಾಸ ವಿನಿಯೋಗ.
ಮಮ್ಮಿ ಮಮ್ಮಿ ಮೀ ಮಮ್ಮಿ ಮೀ
ರಾಮ್ ಅಂಗುಷ್ಟಾಭ್ಯಾಂ ನಮಃ. ಹ್ರೀಂ ತರ್ಜನೇಭ್ಯಾಂ.
ಅಲ್ಲ, ದೊಡ್ಡ ಪಾತ್ರೆ ಐತಲ್ಲ ದೇವ್ರ ಮುಂದೆ.
ದೇವರಿಗೆ ತೋರಿಸಿ ತಿನ್ನಿಸ್ತಾ ಇದ್ದೇವೆ ಅಂತ ಭಾವಿಸ್ಕೊಂಡು ಬಲ ಇಡಬೇಕು. ಫಸ್ಟ್ ತೋರಿಸಿ. ದಧಿ ಮಧ್ವಾ ಸಂಯುಕ್ತಂ ಶರ್ಕರಾಕ್ಷಿ.
ಇಂದು ಅಕ್ಕ.
ಹಾಯ್ ಮೇಘ, ಅಲ್ಲ ಹಾಯ್ ಪ್ರತಿಮಾ.
ಉಯ್.
ರೂಪಿಣೇ ನಮಃ. ವೇಣುಪತ್ರಂ ಸಮರ್ಪಯಾಮಿ. ಸತ್ಯನಾರಾಯಣ ಸ್ವಾಮಿನೇ ನಮಃ. ಪತ್ರಪೂಜಾಂ ಸಮರ್ಪಯಾಮಿ. ದಾನಾಪೂಜಾಂ ಚ ಓಂ ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣುವಾಯ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ತರ್ವವೇದಾಯ ನಮಃ, ವನ್ಯಮಂಡಲಾಯ ನಮಃ, ಸೌರಮಂಡಲಾಯ ನಮಃ, ಮಂಡಲಾಯ ನಮಃ, ಜಯತಾ ವೀರವೆಂಕಟ ಸತ್ಯನಾರಾಯಣ ಸ್ವಾಮಿನೇ ನಮಃ. ದ್ವಿತೀಯಾವರ ಪೂಜಾಂ ಸಮರ್ಪಯಾಮಿ.
ತಗೊಳ್ಳಿ.
ತೃತೀಯಾವರ ಪೂಜಾಂ ಚ ಕೇಶವಾಯ ನಮಃ, ನಾರಾಯಣಾಯ ನಮಃ, ಮಾಧವಾಯ ನಮಃ, ಗೋವಿಂದಾಯ ನಮಃ, ವಿಷ್ಣುವಾಯ ನಮಃ, ಮಧುಸೂದನಾಯ ನಮಃ, ತ್ರಿವಿಕ್ರಮಾಯ ನಮಃ, ವಾಮನಾಯ ನಮಃ, ಶ್ರೀಧರಾಯ ನಮಃ, ಋಷಿಕೇಶಾಯ ನಮಃ, ಪದ್ಮನಾಭಾಯ ನಮಃ, ದಾಮೋದರಾಯ ನಮಃ, ಸಂಕರ್ಷಣಾಯ ನಮಃ, ವಾಸುದೇವಾಯ ನಮಃ, ಪ್ರದ್ಯುಮ್ನಾಯ ನಮಃ, ನಿತ್ಯಾಯ ನಮಃ, ಸತ್ಯವಿಕ್ರಮಾಯ ನಮಃ, ಸತ್ಯ ಸತ್ಯವಾಯ ನಮಃ, ಓಂ ಸತ್ಯ ಸತ್ಯವೈವಾಯ ನಮಃ, ಸತ್ಯ ಸದಾನಂದಾಯ ನಮಃ, ಓಂ ಸತ್ಯ ಸತ್ಯ ನಮಃ, ಓಂ ಸತ್ಯ
ಹೂಗಳಿಂದ ಪತ್ರಗಳಿಂದ ಮಾಡ್ತಾ ಇದ್ದೀವಿ. ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ, ನಮೋ ನಾರಾಯಣಾಯ, ಓಂ ನಮೋ ನಾರಾಯಣಾಯ.
Hi hi.
ಒಂದು ಹೂವು ತಗೊಳ್ಳಿ, ದೇವರಿಗೆ ಧೂಪ ತೋರಿಸಿ. ಓಂ ವನಸ್ಪತಿ ರಸೋತ್ಪನ್ನೋ ಗಂಧಾಢ್ಯೋದಮುತ್ತಮಾಃ ಆಗ್ರೇಯ ಸರ್ವದೇವಾನಾಂ ಧೂಪೋಯಂ ಪ್ರತಿರಕ್ಷತಾಂ.
ಆಗ್ರೇ
ಶ್ರೀ ಮಹಾಲಕ್ಷ್ಮೀ ನಾರಾಯಣ ಸ್ವಾಮಿನೇ ನಮಃ. ದಿವ್ಯಧೂಪಮ ಅಗ್ರಾಪಯಾಮಿ. ಧೂಪದರ್ಶನಾನಂತರೇ ಮಹಾಲಕ್ಷ್ಮೀ ನಾರಾಯಣ ಸ್ವಾಮಿನೇ ನಮಃ. ಹೂವು ಅರ್ಪಣೆ ಮಾಡಿ. ಧೂಪಾನಂತರ ಮತ್ತೆ ನೀರು ಬಡಿಸಿ ಒಂದ್ಸಲ. ಆಚಮನಂ ಸಮರ್ಪಯಾಮಿ.
One K G.
ಒಂದು ನಿಮಿಷ ಆಯ್ತು. ಮಹಾವಿಷ್ಣು ನಾರದರಿಗೆ ಏನು ಉತ್ತರ ಕೊಟ್ಟರೋ ಅದೇ ಉತ್ತರವನ್ನು ನಾನು ಕೊಡ್ತೀನಿ, ಕೇಳಿಸ್ಕೊಳ್ಳಿ ಅಂತ ಹೇಳಿ ಹೇಳ್ಬೇಕು. ಆ ಕಲಶದ ಒಳಗಡೆ ನೈವೇದ್ಯ ಪ್ರೋಷ್ಠಿ ಮಾಡಿ. ಓಂ ಭೂರ್ಭುವಸ್ವಃ ತತ್ಸವಿತುರ್ವರೇಣ್ಯಂ ಭರ್ಗೋ ದೇವಸ್ಯ ಧೀಮಹಿ ಧಿಯೋ ಯೋ ನಃ ಪ್ರಚೋದಯಾತ್. ಪರ್ಯಾಪ್ತ್ಯ ಅನಂತರಾಯ ಸರ್ವಸ್ತೋಮೋತಿರಾತ್ರವತ್ತಮ ಮಹರ್ಭವತಿ. ಇದು ಕೂಡ ಮಕ್ಕಳೆಂಬ ಸಂಪತ್ತು ನನಗಿಲ್ಲ. ಋಷಿಮುನಿಗಳು ಹೇಳಿದ್ದಾರೆ, ಯಾರು ಶ್ರದ್ಧಾ ಭಕ್ತಿಯಿಂದ ಸತ್ಯನಾರಾಯಣ ಪೂಜೆ ಆಚರಿಸ್ತಾರೋ ಅಂತವರಿಗೆ ಸಂತಾನ ದೋಷ ಬರೋದಿಲ್ಲ. ಒಂದ್ ವೇಳೆ ಇದ್ರೂ ಪರಿಹಾರ ಆಗುತ್ತೆ. ಒಳ್ಳೆ ಹಾಗೆ ಆಗ್ಲಿ ಅಂತ ಮಾವ ಅಳಿಯ ಓಡೋಡಿ ಹೂವು ಇಟ್ಕೊಂಡಿದ್ರು. ಅವ್ರು ಬಂದು ಹೂವು ಹೂವು ಅರ್ಪಣೆ ಮಾಡಿದ್ರು ಮುಂದೆ ಆಚಮನಂ ಸಮರ್ಪಯಾಮಿ. ನೀರು ಬಡಿಸಿ ಒಂದ್ಸಲ. ಪರಿಮಳ ಪತ್ರ ಪುಷ್ಪ ಸಮರ್ಪಯಾಮಿ. ನೈವೇದ್ಯಂ ಕರಿಷ್ಯೆ, ನೈವೇದ್ಯಂ ಕರಿಷ್ಯೆ. ಧೀಮಹಿ ಧಿಯೋ ಯೋ ನ ಪ್ರಚೋದಯಾತ್. ಸಾಂದ್ರಹಣ್ಣೇಶಾಯ
ಇಮಾಂ ಜಲದಾಗಂ ಸಂಗೃಹ್ಣಾನೇತ
ದ್ವಾದಶ ರತ್ನೇ ರಶನಾ ಭವತೆ.
ದ್ವಾದಶಮ ಏಕದೈವ ಯಜಮಾನ
ಬಲಗಾಲ್ ಬೆಳಗ್ ಬನ್ನಿ. ಮಹಾಗಣಪತಿ ದೇವತಾ ಪಾದಾರವಿಂದಗಳಿಗೆ ಗೋವಿಂದ.
ಗಣ ಮನೆ ಗಣ ಗರಣೈ ಕರುಣೆ ತನ ಜತನ ರವಿ ತತ ವದನ ತಟ ತಟ ಲಟ ದಲ ಕೊಲ ಕೊಲ ನೆನದು ಗಣಪ.
ಅಮ್ಮ ಅಲ್ಲಿ ದೀಪ ರೆಡಿ ಮಾಡ್ಕೊಳ್ಳಿ ಮಧುಮತಿ ದೀಪ ರೆಡಿ ಮಾಡ್ಕೊಳ್ಳಿ. ಅಲ್ಲಿ ಎರಡು ದೀಪ ಇದೆ ನೋಡಿ, ಆರತಿ ಕೆಮ್ಮನೀರು ಆರತಿಗೆ. ಬಟ್ಟೆ ಹುಷಾರ್, ದೀಪ ಇದೆ.
ಏನು
ಇಷ್ಟೊತ್ತಿದ್ದೀರ ಒಂದು ಹದಿನೈದು ನಿಮಿಷ ಅಷ್ಟೇ.
ಓ, ನಿನ್ ಸೆಕೆಂಡ್ ರೋಡ್. ಶತಮಾನಂ ಭವತಿ ಶತಾಯು ಪುರುಷೇಂದ್ರಿಯ ಆಯುಷ್ಯೇವೇಂದ್ರಿಯೇ ಪ್ರತಿಷ್ಠತಿ ಆಚರಿತ ಪೂಜಾ ಫಲ ಪ್ರಾಪ್ತಿರಸ್ತು.
ಅಕ್ಕ ಗ್ಯಾಂಗ್ ಒಂದ್ಸತಿ ಹಾಯ್ ಹೇಳ್ಬಿಡಿ. ಹಲೋ ಇದಾರೆ. ನೀನ್ ಯಾಕೋ ನಾಚ್ಕೋತೀನಿ? ಇವ್ರು ನೋಡಿ ನಾಚ್ಕೊಂಡು ಹೋಗ್ತಿರೋದು.
ಇಲ್ಲಿ ನೋಡು.
Thank you chair ಬಿಟ್ಕೊಟ್ಟಿದ್ದಕ್ಕೆ. ಏನ್ ಸಮಾಚಾರ?
ಈ ದೊಡ್ಡ ಮನೆ ದೊಡ್ಡ ಮಕ್ಳಾದ್ರೆ ಎಷ್ಟು ಕಷ್ಟ ಇರುತ್ತೆ ಇವ್ರಿಗೆಲ್ಲ, ಏನ್ ಗೊತ್ತು?
ಕೊಡಿ, ಪೋಸ್ ಕೊಡಿ. ಕೆಟ್ಟದನ್ ಕೇಳಬಾರ್ದು, ನೋಡ್ಬಾರ್ದು ಅನ್ನೋ ತರ.
ಏ ಅಂತವೆಲ್ಲ ಮೂರ್ ಜನ ಇದ್ರೆ ಚಂದ.
ಚೆನ್ನಾಗಿದೆಯಾ ಊಟ? ಯಾರಿಗೂ ಕಿವಿನೇ ಕೇಳಿಸಲ್ಲ. ಊಟ ಚೆನ್ನಾಗಿದ್ಯಾ? ನಾನೇ ಮಾಡಿದ್ದು, ನಾನೇ ಮಾಡಿದ್ದು ಊಟ. ಸುಮಕ್ಕ, ನಾನೇ ಮಾಡಿದ್ದು. Thank you. ನಾನೇ ಮಾಡಿದ್ದು ಅಂಕಲ್ ಅಡಿಗೆ. ಹ್ಞೂ ಹ್ಞೂ ಅನ್ಬೇಕು.
ಪಾಪ ಸಾಕು, ಸ್ವಲ್ಪ
ಬೇಡ ಬೇಡ.
ಉಲ್ಟಾ ಹೊಡಿತೀರಾ? ಚೆನ್ನಾಗಿದ್ಯಾ ಊಟ? ನಾನೇ ಮಾಡಿದ್ದು.
ಸುಳ್ಳು.
ಬಾಯ್ ರೋಷನ್, thank you ಬಂದಿದ್ದಕ್ಕೆ. ಅಯ್ಯೋ ಬಂದೆ. ಹಾಯ್ ವಿಷ್ಣು ಅವರೇ, ಬಾಯ್ ಸುಮಾ ಅವರೇ, ಬಾಯ್.
ಅಲ್ಲ, ತಿನ್ನಲ್ಲ. ಆದ್ರೆ ನಮ್ಮನೇಲಿ ನಾನ್ ತಿನ್ನೋ ಏನ್ ಗೊತ್ತಾ, ವೇಸ್ಟ್.
ಮಮ್ಮಿ ಏನ್ ಗೊತ್ತಾ, ಸ್ವೀಟ್ ತಿನ್
ಸ್ವೀಟ್ ತಿನ್ಬಾರ್ದು.
ಯಾಕೆ ಗೊತ್ತಾ ಜಾಸ್ತಿ ಸ್ವೀಟ್ ತಿನ್ಬಾರ್ದು? ನೀನ್ ತುಂಬಾ ಸ್ವೀಟ್ ಅಲ್ಲ, ಅದಕ್ಕೆ.
ಎಲ್ಲ ಬಂದ್ಬಿಡ್ತಾವ, ಬಂದ್ಬಿಟ್ಟೈತ್ ಬಿಡ ಆಗ್ಲೇ ನಲ್ವತ್ತಾರು ವರ್ಷ.
ಏನಿಲ್ಲ, ಎಷ್ಟು ಚೆನ್ನಾಗಿ ಕಾಣ್ತಿದ್ಯಾ ಗೊತ್ತಾ?
ಹೌದಾ?
Hi Rohan sir.
Hello.
Hi Siddhant ಅವರೇ.
ನನ್ನನ್ನು ಝೂಮ್ ಮಾಡಿ ತೋರಿಸ್ಬೇಡಿ.
ಹಾಯ್ ಬಾಂಧವ್ಯ ಅವರೇ.
ಚೆನ್ನಾಗಿದೆ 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 ಚೆನ್ನಾಗಿದೆ.
ಸೊ ಇವ್ರ ಜೊತೆನೆ ನಾನು ಇತ್ತು ವ್ಲಾಗ್ ಮಾಡಿದ್ದು, ಕುಕಿಂಗ್ ವ್ಲಾಗ್, ಏನೋ ಮಶ್ರೂಮ್ ಬಿರಿಯಾನಿ.
ನೆಕ್ಸ್ಟ್ ನಾಟಿ ಕೋಳಿ ಸಾರು ಮುದ್ದೆ ರೆಡಿ.
ಪಾ ಪೂಜೆ ಟೈಮಲ್ಲಿ ಮಾತಾಡ್ಬಾರ್ದಂಗಿಲ್ಲ. ಶಾಂತಂ ಪಾಪಂ ಶಾಂತಂ ಪಾಪಂ. ಅಯ್ಯೋ, ಫುಲ್ ಝೂಮ್. ರೋಹನ್.
ಹ್ಮ್.
ಹ್ಮ್, ಮಾತಾಡಿ ನನ್ನ ವ್ಲಾಗಲ್ಲಿ.
Hello guys, welcome back to Prathima's YouTube channel.
After a long time ಬಂದಿದ್ದೀರಲ್ಲ ನಮ್ಮ ಮನೆಗೆ.
After long time.
ನಮ್ಮ ಮನೆಗೆ ಬಂದಿರೋದು.
ಪ್ರತಿಮಾ ನನಗೆ ಸಿಕ್ಕಿ ಎರಡು ಮೂರು ತಿಂಗಳಾಯ್ತು.
ಹ್ಮ್.
ಇವತ್ತೇ ಸಿಕ್ಕಿದ್ದೆ ಆ್ಯಕ್ಚುಲಿ. ಪೂಜೆ ದಿನ ಸಿಗಂಗಾಯ್ತು.
ಹಾ.
ನಿದ್ದೆ ಬರ್ತಾ ಇದೆ. ನೆನ್ನೆ ಗಣೇಶ ಹಬ್ಬ ಬಂದಿದ್ದೀನಿ ಗೈಸ್, ಒಂದೇ ಅವರ್ ನಾನು ನಿದ್ದೆ ಮಾಡಿರೋದು.
ಅದಕ್ಕೆ ಅಷ್ಟೊತ್ತು ಎದ್ದಿರ್ಬಾರ್ದು ಅಂತ ಹೇಳೋದು ನಿಮ್ಗೆ. ಆದ್ರೂ ಹೋಗ್ತೀರಾ ಗಣೇಶ ನೋಡಕ್ಕಂತೆ, ಡ್ಯಾನ್ಸ್ ಮಾಡಕ್ಕಂತೆ, ಅದಕ್ಕಂತೆ.
ಇಲ್ಲಿದ್ದೀನಿ ಕಣೆ ನಾನು. ಅದೇ ಗಣೇಶ ಹಬ್ಬ ಗೈಸು, ವರ್ಷಕ್ಕೊಂದು ಹಬ್ಬ, ಹುಡುಗರಿಗೆ ಅದೇ ಫೇವ್ರೇಟ್ ಹಬ್ಬ ಅಲ್ವಾ, ಅದಕ್ಕೆ ಬಿಟ್ಟು ಹೋಗೋಕ್ಕಾಗಿಲ್ಲ. ಒಂದೇ ಅವರ್ ಮಲಗಿರೋದು. ಬಿಡು ಅಂದ್ರು ಬಿಡ್ತಾ ಇಲ್ಲ, ಮನೆಗೆ ಲಾಕ್ ಮಾಡ್ಕೊಂಡ್ಬಿಟ್ಟಲ್ಲ ನಾನು.
ಏ ವ್ಲಾಗ್ ಹೆಂಗ್ ಮಾಡ್ತಾನೆ ಗೊತ್ತಾ? ಹಿಂಗೆ ಮಾಡೋದು ಇವ್ನು. ಹಿಂಗೆ ಈ ಫೋನ್ ಬಿಟ್ಟು ಹಿಂಗೆ ಹಿಂಗೆ ಮಾಡೋದು ಹಿಂಗೆ. ಹೇಗಿದೆ ಊಟ? ನಾನು ಮಾಡಿದ್ದಲ್ಲ, ನಮ್ಮ ಶೆಫ್.
ಗೊತ್ತಾಯ್ತು ಇವ್ರದ್ದೇ ಅಂತ. ಫಸ್ಟ್ ಟೈಮ್ ನೋಡಿ, ಅವರೇ ಮಾಡಿರೋದು.
ನಾನಲ್ಲ, ನಾನೆಲ್ಲ ಮಾಡಿರೋದು. ಚೆನ್ನಾಗಿದ್ಯಾ? ಕೇಳೋದೇ ಬೇಡ, ಚೆನ್ನಾಗಿದೆ ಅಂತಾನೆ ಅನ್ನೋದು.
ಚೆನ್ನಾಗಿಲ್ದಿದ್ರು ಚೆನ್ನಾಗೈತೆ ಅನ್ಬಿಡ್ತಾರೆ.
ನಿಮ್ ಕೈ ರುಚಿ ತಿಂದಿದ್ದೀವಿ ಬಿಡಿ.
ಅಣ್ಣ ಹೆಂಗಿದೆ? ನಾನೇ ಮಾಡಿದ್ದು. ಅಂಕಲ್ ಹೇಳಿ ಹೆಂಗಿದೆ?
ಬೈಯಕ್ಕೆ.
ಹೇಳಿ.
ಈ ಕಡೆ ಬರ್ರಿ, ಹೇಳ್ತೀನಿ.
ತಿನ್ನಕ್ಕಾಗ್ತಿಲ್ವಾ? ಭಯಂಗಿಲ್ಲ.
ಎಲ್ಲ ಭಯಂಗಿಲ್ಲ, ತಿಂತೀನಿ ಬಾ. ನೀನ್ ತಿಂದ್ಬಿಟ್ಟು ಹೇಳು.
ತಿಂದೆ, ಫಸ್ಟ್ ಟೇಸ್ಟ್ ಮಾಡಿದ್ದೆ ನಾನು ಅವೆಲ್ಲ.
ನೀನು ಒಂದ್ಸತಿ ತಿಂದ್ ನೋಡು.
ತಿಂದೆ.
ಬಾ. ಈಗ ಹೇಳು, ರುಚಿ ಐತಿಲ್ಲ?
ಅವಳಿಗೆ ನಾಚಿಕೆ ಆಗ್ತಿದೆ. ಅಲ್ಲಲ್ಲ, ಅವಳಿಗೆ ನಾಚಿಕೆ ಆಗ್ತಾ ಇದೆ. ಇಷ್ಟು ಚೆನ್ನಾಗಿ ಊಟ ನಾನಂತೂ ಮಾಡಲ್ಲ. ಅಲ್ಲಿದ್ದಾರೆ.
ತುಲಾ ಔತ್ಕೆ ಪ್ರತಿಯೊಂದು ತುಲಾ ಔತ.
ಅಲ್ಲ.
ಅಲ್ಲ, ಅಡ್ಗೆ ಬರುತ್ತಾ?
ಅವಳ ಫೇಸ್ನ ಅಡ್ಗೆ ಬರ್ತದಂತೆ ಅವಳಿಗೆ.
ಅಪ್ಪ, ನಾನ್ ಮಾಡಾಕಲ್ಲ ಏನಪ್ಪ ನಿಂಗೆ?
ಏ, ಖಂಡಿತ ಸುಳ್ಳು, ಖಂಡಿತ ಸುಳ್ಳು.
ಈ ಕಡೆ ಬಾ, ಈ ಕಡೆ ಬಾ.
ಅಕ್ಕನೇ ಹೇಳ್ಕೊಟ್ಟಿದ್ದು.
ಹ್ಮ್, ತಡಿ ತಡಿ.
ಎಲ್ರು ಮಾಡಿ tan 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 tan.
ನಾನ್ ಫ್ರೆಂಡಾ?
ಹ್ಞೂ, ಮತ್ತೆ
ಸ್ಟಾರ್ಟ್.
ನೋಡಿ ನೋಡಿ ಅವಳನ್ನ.
ತುಂಬಾ ಕಾನ್ಶಿಯಸ್ ಆಗ್ತದೆ. ಹೌದಂತ ಎಲ್ರು ಆ ಕಡೆ ತಿರ್ಕೊಳ್ಳಿ.
ಕಾಣಲ್ಲ. ಅದ್ ಹೆಂಗ್ ನೋಡ್ತಾರೆ?
ನಾವು ವಿಡಿಯೋ ನೋಡ್ತೀವಿ. ಯಾರು ಯಾರು ಇವಾಗ ನೀವು?
ನಾನು ಈಗ ದರ್ಶನ್.
ನೋಡ್ತಿಲ್ಲ ನೋಡ್ತಿಲ್ಲ.
ಸುಪ್ಪಿ, ದಯವಿಟ್ಟು.
ಆಕ್ಟಿಂಗ್ ಎಲ್ಲ ಮಾಡಲ್ಲ.
ಸರಿ, ಬೇಗ.
<laughs>
ರಂಗಾಯಣದ ಗೊತ್ತಿಲ್ಲ ಮಾಡ್ತಾ ಇದೀರ.
ಸರಿ ಮಾಡು.
ಇಲ್ಲ ಇಲ್ಲ, ಇವಾಗ ಇವಾಗ ಇವಾಗ.
ಅದು ನಾಗಾವಲಿ ಆಯ್ತು ಅದು.
ಅವ್ರಿಗೆ ನೋಡ್ಬೇಡ. ಏ ಬೇಡ ಬೇಡ ಬೇಡ, ಅಲ್ಲೇ ಇರ.
ಇದು ಕಲ್ಪನಾ ಆಯ್ತು.
ಏ ಸುಮ್ಮನೆ ಒಂದ್ ಮಾಡ್ಲಿ ಅಟ್ಲೀಸ್ಟ್.
ನಿಜವಾಗ್ಲೂ ಕಲ್ಪನೆ ಬಂದ್ಬಿಡುತ್ತೆ.
ಒಂದೇ ಒಂದು ಅವಕಾಶ ಕೊಡಿ. ಡೈಲಾಗ್ ಹೇಳ್ಕೊಡ್ತಿದ್ದೀನಿ.
ಆ, ಇಲ್ಲ ಇಲ್ಲ, ಇದು ನಿಮ್ಮ ಪ್ರೀತಿ ಅದು.
ಅದಲ್ಲ ಕಣೆ. ನಮ್ಮ ಪ್ರೀತಿಯ ರಾಮ.
ಪ್ಲೀಸ್ ಸ್ವಲ್ಪ ಪೇಷನ್ಸ್ ಇರ್ಲಿ. ಇವತ್ತು ಟೆಸ್ಟ್ ಮಾಡೋಣ ಎಲ್ಲರದು ಪೇಷನ್ಸ್.
ತುಂಬಾ ಪೇಷನ್ಸ್ ಆಲ್ರೆಡಿ ತೋರ್ಸಾಗಿದೆ.
ಆಲ್ರೆಡಿ ಫೈವ್ ಮಿನಿಟ್ಸ್ ಆಯ್ತು.
ಅವಳ ಪೇಷನ್ಸ್ ನ ಕರ್ಚೀಫ್ ಅಲ್ಲಿ ಕಟ್ಕೊಂಡು ಮನೆಗೆ ಎತ್ಕೊಂಡು ಹೋಗ್ತಿದ್ದಾಳೆ.
ಸುಪ್ಪಿ, ನಾನ್ ವಿಡಿಯೋ ಆಫ್ ಮಾಡ್ತೀನಿ, ಇಲ್ಲಿ ಸ್ಟೋರೇಜ್ ಇಲ್ಲ.
ಏ, ಒಂದ್ ನಿಮಿಷ ಇರೆ.
ಅದು ಆಕ್ಚುಲಿ ಕಷ್ಟ.
ತುಂಬಾ ದಿನ ಆಯ್ತು, ಅಲ್ಲ ತುಂಬಾ ದಿನ ಆಯ್ತು.
ಏನ್ ಮಾಡಿದ್ರು? ಟ್ರೈ
ಟ್ರೈ ಮಾಡಿದೆ ಅವ್ನ. ಛೇ, ಯಾಕೋ ಅಜೀಬ್ ಆಗ್ತಿದೆ.
ಏನಿಲ್ಲ ಸುಪ್ಪಿ.
Oh my God.
ಓಕೆನಾ?
Okay okay.
Super.
Song ಆಡ್ರು ಹೋಗ್ಲಿ, ನಂಗ್ ಬರಲ್ಲ.
Oh my God, she actually looks blind.
ಮಾಡಿದ್ದ ಕರೆಕ್ಟ್ ಆಗಿ.
ಹಾ, ಸೂಪರ್ ಸೂಪರ್.
ಲೈಟ್ ಇರೋದಕ್ಕೆ ಬ್ಲೈಂಡ್. ಲೈಟ್ಸ್ ಎಲ್ಲ ಆಫ್ ಮಾಡ್ಬಿಟ್ಟು ಕೂದಲೆಲ್ಲ ಹಿಂಗ್ ಮಾಡ್ಬಿಟ್ರೆ ಹಾರರ್ ಸ್ಟೋರಿ.
ಹ್ಞೂ ಮಾಡು.
ಬರಲ್ಲ.
ಬರಲ್ಲ ಅದು.
ಹೆಂಗೆ ಹೆಂಗೆ?
ಹೆಂಗೆ ಪ್ರತಿಮಾ ಮಾಡಿದ್ದು?
ಇದು ಇಲ್ಲೆಲ್ಲ ಪೆನ್ ಆಗುತ್ತೆ ಗೊತ್ತಾ?
ಮಾಡು ಪ್ರತಿಮಾ.
ಹಿಂಗೆ ಮಾಡಿದ್ದು.
ಮೇಲ್ಗಡೆ ಮೇಲ್ಗಡೆ ಹಾಕ್ಬೇಕು.
ಮ್ಯೂಸಿಕ್ ಮ್ಯೂಸಿಕ್ ಕೊಡ್ತಾನ್ ಸುಪ್ಪಿ.
ಆರು ಆರು ಆರು
ಇಲ್ಲ.
ಅಲ್ಲಿದ್ದಲ್ಲ.
ಅರು ಅಲ್ಲಿ ನೋಡು.
ಅವಳು ಹಂಗೆ ಮಾಡ್ತಾ ಇದ್ದಾಳೆ.
ಸುಪ್ಪಿ ಅಲ್ಲ, ಕಣ್ಣಲ್ಲಿ ಮಾತಾಡ್ತಾರೆ, ಬಾಯಲ್ಲಿ ಏನ್ ಮಾಡ್ತಾರೆ?
ಹಾ, ಕಣ್ಣಲ್ಲೇ ಮಾತಾಡಿಲ್ಲ. ಕಣ್ಣಲ್ಲಿ ಮಾತಾಡು.
ಹೇಳ್ಬೋದು ಪಿ ಜಿ ತರ್ಟೀನ್ ಕ್ರೌಡ್ಸ್ ಹೇಳಕ್ಕಾಗಲ್ಲ.
ಹಿಂಗೆ ಇದೆ.
ಹೇಳ್ಕೊಡ್ಬಾರ್ದು ಯಾರಿಗೂ ಅದನ್ನ.
ನೋಡ್ದೆ.
ಏ, ಅವಳು ಮಾಡಾರ ಇನ್ನೊಂದ್ಸತಿ ಮಾಡು.
ಹೆಂಗೆ ಜೋಕು ಸೇಮ್ ಹಂಗೆ.
ಆ, ನೋಡಿ. ಕಣ್ಣು ಈ ಕಡೆ
ಆ ತರ ಯಾರ್ ಮಾಡ್ತೀರಾ? ಆ ತರ ಮಾಡುವಾರ ನೀ ಮಾಡು.
ಸರಿ ಸರಿ.
ಒಂಡ್ರೆ.
ಮಾಡು.
ಒಂಡ್ರೆ.
ನಂದು ಬಂತ?
ಏಯ್, ಕಣ್ಣೆ ಔ.
Shit.
ಹಿಂಗ್ ಮಾಡ್ತಿಲ್ಲ ಸುಬ್ಬೇಕ ಇನ್ನೊಂದು. ಅದೆಂಗೋ ಮಾಡ್ತಿಲ್ಲ ಇನ್ನೊಂದು.
ಆ ಬೇಡ ಸುಪ್ಪಿ, ಹೋಗುತ್ತೆ.
ಏಯ್, ಏನ್ ಮಾಡ್ದೆ? ಯಾ, I saw it. ಮಾಡು ಇನ್ನೊಂದ್ಸತಿ.
ಹ್ಮ್.
ಮನ್ ಮತ್ತಲ್ಲ ಪೂರಿ.
ಏಯ್ ಕಾವ್ಯ, ವಾ ಕಾಬಾ ಸ್ಮೈಲ್. ಸಿಮಾ, ಹೇಗಿದೆ ಊಟ? ಸೂಪರ್. ಸೂಪರ್. ತಿಂದೇ ಇಲ್ಲ ಲೇ. ಸಂಜು ಎಲ್ಲಿ? ಗೀತಾ?
ಸೈಡ್ ಸೈಡ್ ಖಾವ್ ಖಾವ್, ಓನಿ ಖಾವ್, ಓನಿ ಖಾವ್.
ಎಲ್ಲಾರ ವಿಡಿಯೋ ನಾನ್ ಮಾಡ್ದೆ, ನನ್ ವಿಡಿಯೋ ಮಾಡೋಕ್ ಯಾರು ಇಲ್ಲ, ನಾನೇ ಮಾಡ್ಕೋತಾ ಇದ್ದೀನಿ ಅದಕ್ಕೆ. ಚೆನ್ನಾಗಿ. ನೀವೆಲ್ಲ ಫ್ಯಾಮಿಲಿ ಅಲ್ಲ ಅದಕ್ಕೆ.
ಹಾ.
ಏನಾ? ಸೊ ಇವರೆಲ್ಲ ನಮ್ಮ ಸುಪ್ಪಿ ಅಕ್ಕನ್ ಫ್ರೆಂಡ್ಸ್.
ಇದು ಸುಪ್ಪಿ ಫ್ರೆಂಡ್ಸ್.
ಫೋಟೋ ಶೂಟ್ ಮಾಡ್ತಾ ಇದ್ದೀನಿ.
ನಿಮ್ ಫ್ರೆಂಡ್ ಅಲ್ವಂತೆ.
ಇವಳಿಗೆ ಬೇಜಾರು ಆಗ್ಬಾರ್ದು ಅಂತ ಅವ್ರು ಹಂಗೆ ಹೇಳೋದು.
ಏನು ಕೈ ತೆಗಿಯೋಕ್ಕಾಗ್ತಿಲ್ಲ. ವಿಡಿಯೋ.
ಪ್ಲೀಸ್ ರೋಹನ್, ಒಂದ್ ಫೋಟೋ ತೆಗಿ ರೋಹನ್.
ಖಾಲಿ ಬಿಡೋಗು.
ಕೈ ಮುಗ್ದು.
ಕೈ ಮುಗಿದು.
ಪ್ಲೀಸ್.
ಅಲ್ಲ, ಒಂದು ಫೋಟೋ ಖಾಲಿ ಬೇಕಿದ್ರೆ ಬಿದ್ಬಿಡ್ತಾಳೆ ಇವಾಗ ಅವಳು.
ಹೇಳಲ್ವಾ? ಬೇಡ ಬಿಡು, ಮತ್ತೆ ಅದು ಅವನಿಗೆ ಹೇಳ್ದಂಗ ಆಗತ್ತೆ. ಕಾಯಿ ಯಾವ
ಒನ್ ಅವರ್ ಆಯ್ತು ಕಣೋ ನಾವು ನಿಂತು.
ಏಯ್.
ವಿಡಿಯೋ ತೆಗಿ, ಫೋಟೋ ತೆಗಿ ಅಂದ್ರೆ ಅದೇನೋ ಮಾತಾಡ್ಕೊಂಡು.
ಅಕ್ಕ.
ಎಲ್ಲಿ ತೋರ್ಸು?
ಮಾಡಲು ಕ್ಯಾಮ್ರಾಮ್ಯಾನು.
ಇವತ್ತು ರೋಹನು ಕ್ಯಾಮ್ರಾಮನ್ ಹಾಕ್ಬಿಟ್ಟಿದ್ದಾನೆ. ಕ್ಯಾಮ್ರಾಮನ್ ಮಾಡೋ ಇನ್ನೊಂದ್ಸತಿ.
ಹಿಂದೆ ಹೋಗ್ಬೇಕು ನೀವೆಲ್ಲ.
ಬ್ಯೂಟಿಫುಲ್ ಲೇಡೀಸ್ದು ಮಾಡ್ತಾ ಇದ್ದಾರೆ.
ಗರ್ಲ್ಸ್ ಲೇಡೀಸ್
ಹೇ ನಾನಲ್ಲ ಅವರು.
ಇನ್ನ ಯಾರಿಗೂ ಮದ್ವೆ ಆಗಿಲ್ಲ.
ಹಿಂದೆ ಹೋಗ್ರಿ, ಹಿಂದೆ ಹೋಗ್ರಿ, ಹಿಂದೆ ಹೋಗ್ರಿ.
ನಂಗೂ ಮದ್ವೆ ಆಗಿಲ್ಲ ಇನ್ನು.
ಇದು
ಹ್ಮ್ ಗರ್ಲ್ಸ್.
ಇದು ಇನ್ಫಾರ್ಮೇಶನ್ ಇಲ್ಲ ಆನ್ಸರ್?
ಏನಾದ್ರೂ ಆಗ್ಬೋದು.
ಹೌದು, ನಾವು ಮೂರ್ ಜನ, ಈ ಮೂರ್ ಜನಕ್ಕೂ ಮದ್ವೆ ಆಗಿಲ್ಲ. ಯಾರಾದ್ರೂ ಇದ್ರೆ ಕಮೆಂಟ್ ಮಾಡಿ.
ಏ ನಿನಗ ನಿನಗ ಪುಟಿ ಅವ್ರ ಮೂರ್ ಜನಕ್ಕ ಹೋಗ್ರಿ ಹಿಂದೆ.
ಮೂರ್ ಜನ ಅಂದಿದ್ ನಾನು. ಹ್ಮ್
ನೀನು ನೀನು ಸಿಗಲ್ಲ ತಾನೆ ಪಾತ್ರೆ.
ಇದು ಯಾರ್ದು ಅಂತ ಗೊತ್ತಿಲ್ಲ.
ನಾನು ಸಿಂಗಲ್, ಬಟ್ ಮದ್ವೆ ಆಗಕ್ ಇವಾಗ್ಲೇ ಇಂಟ್ರೆಸ್ಟ್ ಇಲ್ಲ ನಂಗೆ.
ಮುಖ ಮುಖ
ನಾನು
ಇನ್ನೊಂದ್ಸತಿ
ನೋಡ್ಕೊಳ್ರಿ, ನಗು ಬರುತ್ತೆ.
ಹೇಳ್ದಾಗ
ಇನ್ನೊಂದ್ಸತಿ
ನಾನು ವ್ಲಾಗೇ ಮಾಡ್ ಯಾಕೋ ಯಾರಿಗೂ ಬೇಡ ಅನ್ಸತ್ ನಾನು ವ್ಲಾಗ್ ಮಾಡೋದು.
ಒಂದ್ ನಿಮಿಷ ಮಾತಾಡೆ, ನಿಂದೆ ವ್ಲಾಗ್.
ಬೇಡ, ಅಷ್ಟೊಂದು ಬೇಡ, ಸ್ವಲ್ಪ ಸ್ವಲ್ಪ ಹಾಕಿದ್ರೆ ಸಾಕು.
ಆಯ್ತು ಆಗ್ತು.
ಓಕೆ, thank you, ಸಾಕು.
ಉಪೇಂದ್ರದೆಲ್ಲ ಮಾಡಿ ಎಲ್ಲ ಹಾಕ್ತೀನಿ.
ಯಾ ನೋಡಿ, ಅದು if in case ನೋಡಿದ್ರೆ ಹೇಗಿತ್ತು ಅಂತ ಕಮೆಂಟ್ ಮಾಡಿ ಆಯ್ತು.
ಏ ಅಷ್ಟೊಂದು ಜೂಮಾಗಿ ಏನಕ್ಕೆ ಹೇಳಿ.
ಇವರಿಬ್ರು ಅಕ್ಕ ತಂಗಿರು ನನ್ನ ಕರ್ದೇ ಇಲ್ಲ, ಸ್ಯಾಡಿಸ್ಟ್ಗಳು. ಬಂದಿದ್ದಕ್ಕೆ ಬಾಯ್. ಇದೇ ತರ ನಮ್ಮ ಮನೆ ಫಂಕ್ಷನ್ಗಳಿಗೆ ಬರ್ತಾ ಇರಿ, ಓಕೆನಾ?
ಬರ್ತೀವಿ, ನೀವು ಬನ್ನಿ.
ನೀವು ಬರಬೇಡಿ ನಮ್ಮ ಫಂಕ್ಷನ್ಗಳಿಗೆ.
ಬರ್ತೀವಿ.
ನೀವು ಫಸ್ಟು ಪಂಚನ್ ಮಾಡಿ.
ನೀ ನೀ ನೀನ್ ಬರ್ತೀಯ ಕಣೋ, ಇವಳು ಬರ್ಬೇಕಲ್ಲ.
ನಾನ್ ರೋಹನ್ ಜೊತೆ ವಿಡಿಯೋ ಮಾಡ್ಬೇಕು ಅಂದ್ರೆ ಇವಳು ಬಂದ್ಬಿಡ್ತಾಳೆ.
ಆಗಲ್ಲ ಆಗಲ್ಲ.
ಹೋಗೆ.
ಏ ಇರ, ಏನ್ ಅನ್ಕೊಂಬೇಡ.
ಬಾ.
ಹಾ ಚೆನ್ನಾಗಿದೆ.
ಹ್ಮ್ ಬಾಯ್.
ಬಾಯ್.
ಹುಡುಗಿರ್ ಐದೇ ಹುಡುಗಿರ್ ಐದೈದು ನಿಮಿಷಕ್ಕೂ ಚೇಂಜ್ ಆಗ್ತಾರೆ ಅನ್ನೋದಕ್ಕಿದೆ ಇದೇ ಎಕ್ಸಾಂಪಲ್ ಗೈಸ್.
ಹೋಗ್ತವ್ರೆ ನಮ್ಮ ರೋಹನ್ ಸರ್ ಅವರು. ಬಾಯ್
ಬಾಯ್
ಬಾಯ್ ಬಾಯ್ ಬಾಯ್.
ಬಾಯ್ ಬಾಯ್ ಗೈಸ್.
ಗೊತ್ತು ನನಗೆ ನೀನು ಬಾಯ್ ಅಂತ.
ಗೈಸ್, ಪ್ರತಿಮಾದು ಇನ್ನೇನು ಹಂಡ್ರೆಡ್ ಕೆ ಆಗ ಆಗಕ್ಕಿದೆ. ಇನ್ನೊಂದು ಎಂಟು ಸಾವಿರ ಸಬ್ಸ್ಕ್ರೈಬರ್ಸ್ ಬೇಕಷ್ಟೇ. ಎಂಟು ಸಾವಿರನ ಏಳು ಸಾವಿರನ ಏಳು ಸಾವಿರ ಇನ್ನೊಂದು ಏಳು ಸಾವಿರ ಸಬ್ಸ್ಕ್ರೈಬರ್ಸ್ ಇನ್ನೊಂದು ಏಳು ಸಾವಿರ ಸಬ್ಸ್ಕ್ರೈಬರ್ಸ್ ಬೇಕಷ್ಟೇ ಗೈಸ್.
ಹ್ಮ್
ದಯವಿಟ್ಟು ಹೋಗಿ ಬೇಗ ಬೇಗ ಸ ಪ್ರತಿಮನ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಆ ನಂದು ಎರಡು ಲಕ್ಷ ಆಗಕ್ಕೆ ಇನ್ನೊಂದು ಹದಿನೈದು ಸಾವಿರ ಫಾಲೋವರ್ಸ್ ಬೇಕು, ಸಬ್ಸ್ಕ್ರೈಬರ್ಸ್ ಬೇಕು. ನನಗೂ ಸಬ್ಸ್ಕ್ರೈಬ್ ಮಾಡಿ, ಪ್ರತಿಮಗೂ ಸಬ್ಸ್ಕ್ರೈಬ್ ಮಾಡಿ. ನನಗೆ ಸಪೋರ್ಟ್ ಮಾಡಿದ್ರೆ ಅವಳಿಗೆ ಸಪೋರ್ಟ್ ಮಾಡ್ದಂಗೆ, ಅವಳಿಗೆ ಸಪೋರ್ಟ್ ಮಾಡಿದ್ರೆ ನನಗೆ ಸಪೋರ್ಟ್ ಮಾಡ್ದಂಗೆ. ಬಾಯ್ ಬಾಯ್ ಪ್ರತಿಮಾ ಬ್ಲಾಗ್ಗೆ ಬಾಯ್.
ಬಾಯ್.
ಬಾಯ್ ರೋಹನ್.
ಕ್ಯಾಮ್ರಾ ನೋಡ್ಕೊಂಡು ಹೇಳ್ತೀನಿ.
ಏ ಹೋಗ್ರೆ ಹೋಗೋ.
ಅಯ್ಯೋ ಬಾಯ್
ಬಾಯ್ ಬಾಯ್ ಬಾಯ್.
ಓ
ಓ.
ಮುಗೀತು, ಹಿಡಿಯೋರು ಇರಲ್ಲ ಇವಳನ್ನ. ಸೊ ಈಗ ಪೂಜೆ ಮುಗೀತು, ಫೋಟೋಶೂಟ್ ಮುಗೀತು, ಎಲ್ಲರದು. ಇವತ್ತು ರೋಹನ್ನೇ ಕ್ಯಾಮ್ರಾಮನ್ ಆಗ್ಬಿಟ್ಟಿದ್ದ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ subscribe to Prathima Thakur YouTube channel. So ನಾ ಹೆಂಗೆ ಕಾಣ್ತೀನಿ ಅಂತ ಕಮೆಂಟ್ ಮಾಡಿ ಆಯಿತಾ. ನನ್ನ ಮೇಕಪ್ಪು, ಹೇರು, ಸ್ಯಾರಿ ಎಲ್ಲ ಮಾಡಿದ್ದು ಮೇಘಕ್ಕ. ಸೊ ನಿಮಗೂ ಏನಾದರೂ ಮೇಕಪ್ಪಿಗೆ ಬೇಕು ಅಂದರೆ ಅವಳ ಇನ್ಸ್ಟಾಗ್ರಾಮ್ ಪೇಜ್ನ ನಾನು ಮೆನ್ಷನ್ ಮಾಡಿರ್ತೀನಿ, ಓಕೆನಾ? ಅವಳನ್ನೇ ಕರೀರಿ ಆಯಿತಾ. ಸೊ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಯಾರ್ಯಾರು ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಬೇಗ ಬೇಗ ಮಾಡ್ಕೊಳ್ಳಿ. ನಾ ಆದಷ್ಟು ಬೇಗ ಹಂಡ್ರೆಡ್ ಕೆ ರೀಚ್ ಮಾಡಿಸ್ಬಿಡಿ, ಓಕೆನಾ? ಸೊ ಎಲ್ರಿಗೂ bye, take care, love you all.